ತುಂಬ ದಿನದಿಂದ ಒಂದು ಮೇಕ್ ಓವರ್ ಮಾಡಬೇಕು ಅಂತ ಇದ್ದೆ ಫ್ರೆಂಡ್ಸ್ ನಾನು. ಈಗ ಯೂಶ್ವಲಿ ನೀವೆಲ್ಲ ವೀಡಿಯೋಸಲ್ಲಿ kitchen makeover, bedroom makeover, hall makeover ನೋಡಿರ್ತೀರ. ಇವತ್ತು ನಾನು ಕ್ರಾಕರೀಸ್ದು ಅಂದರೆ ಯೂಟೆನ್ಸೈಲ್ಸ್ ಯೂಸ್ ಮಾಡಿಕೊಂಡು ಡೈನಿಂಗ್ ಟೇಬಲ್ದು ಮೇಕ್ ಓವರ್ ಮಾಡಬೇಕು ಅಂತ ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ. ಬಟ್ ನನಗೆ ಟೈಮ್ ಸಿಗ್ತಿರಲಿಲ್ಲ. ಡೈನಿಂಗ್ ಟೇಬಲ್ ಇತ್ತು, ಬಟ್ ರೆಗ್ಯುಲರಾಗಿ ಯೂಶ್ವಲಿ ಡೈನಿಂಗ್ ಟೇಬಲ್ ಅಂದರೆ ಏನು, ನಾವು ಎಲ್ಲನೂ ಇಡೋಕ್ಕಾಗಲ್ಲ. ತರಕಾರಿ ತರ್ತೀವಿ, ಅದನ್ನು ಸ್ಟೋರ್ ಮಾಡ್ತೀವಿ. ಸೊ ಇವತ್ತು ನಾನು ಡೈನಿಂಗ್ ಟೇಬಲ್ ಮೇಕ್ ಓವರ್ ಮಾಡಬೇಕು ಅಂತಲೇ ಒಂದಷ್ಟು ಪ್ರಾಡಕ್ಟ್ಸ್ನ ನಾನೇ ಹೋಗಿ ತೊಗೊಂಬಂದೆ. ಇದು ಯಾವ ಆನ್ಲೈನಲ್ಲ. ಯೂಶ್ವಲಿ ನಾನು ಏನಾದ್ರು ಅಡುಗೆ ಮನೆಗೆ ಪರ್ಸ್ನಲ್ ಏನಾದ್ರು ತೊಗೊಳ್ಬೇಕಾದ್ರೆ ಮನೆಗೆ ಆನ್ಲೈನ್ನ ಆದಷ್ಟು ಅವಾಯ್ಡ್ ಮಾಡ್ತೀನಿ. ನಾನೇ ಪರ್ಸ್ನಲಾಗಿ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಸೊ ಆ ನಿಟ್ಟಿನಲ್ಲಿ ನಾನು ಇವತ್ತು ಮೇಕ್ ಓವರ್ ಮಾಡಿದ್ದು ಡೈನಿಂಗ್ ಟೇಬಲ್. ನಂದು ನಮ್ಮ ಮನೆ ಡೈನಿಂಗ್ ಟೇಬಲ್ 4 ಸೀಟರ್ಸ್ದು. ಅದಕ್ಕೆ ಒಂದು ಸಖತ್ತಾಗಿರೋದು, ತುಂಬ ಚೆನ್ನಾಗಿರೋದು ಒಂದು ಕ್ರಾಕರಿ ಸೆಟ್ ಬೇಕಾಗಿತ್ತು. ಅಂದರೆ ಡೈನಿಂಗ್ ಸೆಟ್ಟು. ಅದೊಂದು ಎಲ್ಲ ಒಂದು ಏನಂತೀವಿ, ಸ್ಮಾಲ್ ಪ್ಲೇಟ್ಸ್ ಒಂದು 10 ಇದೆ, ದೊಡ್ಡ ಪ್ಲೇಟ್ ಒಂದು 10, 4 ಇಂದ 6 ಇದೆ. ಸೊ ಎಲ್ಲ ಸೇರಿ ನನಗೆ ಸುಮಾರು ಒಂದು 26 ಪೀಸ್ ಇದೆ ಇದು, ಓಕೆನಾ. ಸ್ಪೂನ್ಸ್ ಇಲ್ಲ. ಸೊ ಬೌಲ್ ಒಂದು 2 ಇದೆ, ಸರ್ವಿಂಗ್ ಬೌಲು. ಚಿಕ್ಕ ಚಿಕ್ಕ ಪ್ಲೇಟ್ಸ್ ಇದೆ ಒಂದು 10, ದೊಡ್ಡ ಪ್ಲೇಟ್ಸ್ ಒಂದು 10 ಇದೆ ನೋಡಿ. ಈ ಥರ ಬೌಲ್ಸ್ ಒಂದು 10 ಇದೆ, ಸರ್ವಿಂಗ್ ಬೌಲ್ಸ್ ಒಂದು 2 ಇದೆ. ಯೂಶ್ವಲಿ ಮೇಕ್ ಓವರ್ ಮಾಡಿದಾಗಲೇ ಮನೆಯದು ಏನಂತೀವಿ ಇದೇ ಚೇಂಜ್ ಆಗೋಗುತ್ತೆ, ಲುಕ್ಕೇ ಚೇಂಜ್ ಆಗುತ್ತೆ. ನಾನು ತುಂಬ ದಿನ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ. ಇದೆಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಬಟ್ ಆನ್ಲೈನಲ್ಲಿ ಸಿಗೋಕ್ಕೂ ನಾವು ಹೋಗಿ ತೊಗೊಂಡು ಬರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಈ ಡೈನಿಂಗ್ ಸೆಟ್ ನನಗೆ ತುಂಬ ಇಷ್ಟ ಆಯಿತು. ಇದು ಕಲರು ಎಲ್ಲ ಎಲಿಗೆಂಟಾಗಿದೆ, ಒಂಥರ white mix with blue. So ಇದಕ್ಕೆ ನಾನು ಒಂದು ಏನಂತೀವಿ ವಾಟರ್ ಫಿಲ್ಟ್ರ್ ತೊಗೊಳ್ಬೇಕು ಅಂತಿದ್ದೆ. ವಾಟರ್ ಫಿಲ್ಟ್ರು ನನ್ನ ಹತ್ರ ಅಕ್ವಾಗಾರ್ಡ್ ಇದೆ ಕಿಚನಲ್ಲಿ, ಬಟ್ ಡೈನಿಂಗ್ ಟೇಬಲ್ಗೆ ಒಂದು ವಾಟರ್ ಫಿಲ್ಟ್ರ್ ಬೇಕಾಗಿತ್ತು. ನಾನು ಇದನ್ನು ತುಂಬ ದಿನದಿಂದ ಹುಡುಕ್ತಿದ್ದೆ. ಯಾಕೆ ಅಂದರೆ ಎರಡು ವಿಷಯ, ಒಂದು ನೀರು ತುಂಬಿಸ್ಕೊಳ್ಳೋಕ್ಕೆ, ಇನ್ನೊಂದು ನಾನು ಡೈಲಿ ಇದರಲ್ಲಿ ಡಿಟಾಕ್ಸ್ ವಾಟರ್ ಮಾಡ್ಕೊಳ್ಳೋಕ್ಕೆ. ಯಾಕಂದರೆ ಮಕ್ಕಳು, ನಾನು ಎಲ್ಲರಿಗೂ ಕುಡಿಯೋಕ್ಕೆ ನಾರ್ಮಲ್ ನೀರು ಕುಡಿಯೋಕ್ಕಿಂತ ಡಿಟಾಕ್ಸ್ ವಾಟರ್ನ ಅವಾಗವಾಗ ಕುಡಿತಿದ್ರೆ ನಮ್ಮ ಹೆಲ್ತ್ ಇಶ್ಯೂಸು ಇರೋಲ್ಲ. ಸೊ ಇದು ನಮ್ಮ ಡೈನಿಂಗ್ ಟೇಬಲ್ ನೋಡಿ ಈ ಥರ ಇದೆ. ಸೊ ನಾವೇನು ಮಾಡ್ತಿದ್ವಿ ಅಂದರೆ ನಾರ್ಮಲ್ ಸ್ಟೀಲ್ ತಟ್ಟದಲ್ಲೇ ತಿಂದ್ಬಿಡ್ತಾಯಿದ್ವಿ, ಅದು ಇದು ತಂದು ಇಟ್ಬಿಡ್ತಾಯಿದ್ವಿ. ಇಲ್ಲಿ ಏನಂದರೆ ಒಂದು ಲುಕ್ಕೇ ಇರ್ತಿರಲಿಲ್ಲ ಈ ಡೈನಿಂಗ್ ಟೇಬಲ್ಗೆ. ಸೊ ನಾನಿವಾಗ ಪರ್ಫೆಕ್ಟಾಗಿ ಇದಕ್ಕೊಂದು ಲುಕ್ ಕೊಡಬೇಕು, 4 ಸೀಟರ್ಸ್ದು ಇದು ಡೈನಿಂಗ್ ಟೇಬಲು ಕೊಡಬೇಕು ಅಂತ ಅಂದ್ಬಿಟ್ಟು ಕವರ್ ಒಂದು ಹೊಸದು ತೊಗೊಳ್ತೀನಿ. ಆ ಕವರ್ ಹಳೆ ಕವರೇ ಹಾಕಿದ್ದೀನಿ, ಹೊಸ ಕವರ್ ಒಂದು ತೊಗೊಂಬಿಟ್ರೆ ಪರ್ಫೆಕ್ಟ್. ಸೊ ಇದಕ್ಕೊಂದು ಇದು ತೊಗೊಳ್ಬೇಕು ಅಂದರೆ ಇದು ಫ್ರೂಟ್ ಬೌಲು, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೀಶೋಲೆಲ್ಲ ಸಿಗುತ್ತೆ ಫ್ರೂಟ್ ಬೌಲ್, ನನಗೆ ಅಂಥದ್ದು ಬೇಡ, ನನಗೆ ಗಾಜಿಂದೇ ಬೇಕು ಫ್ರೂಟ್ ಬೌಲು. ಅದನ್ನು ನೋಡಿದ್ದೀನಿ, ಡೆಫಿನೆಟಾಗಿ ಅದನ್ನು ತೊಗೊಳ್ತೀನಿ ನಾನು. ಸೊ ನಾನು ಏನೇನು ತಂದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಒಂದು ಸಲ. ಮಕ್ಕಳಿಗೆ 2 ಸ್ಟೀಲ್ ತಟ್ಟೆ ತೊಗೊಂಡು ಬಂದೆ. ಯೂಶ್ವಲಿ ವರ್ಷಕ್ಕೊಂದು ಸಲ ಅವರಿಬ್ಬರು ಹೊಸ ಹೊಸ ತಟ್ಟೆ, ಹೊಸ ಹೊಸ ಗ್ಲಾಸ್, ಜಗ್ಗು. ಈ ಸಲ ಜಗ್ ತಂದಿದ್ದೀನಿ, ಲೋಟ ತರ್ತಿದ್ದೆ. ಇದು ಜಗ್ಗು ಎಷ್ಟು, 160 ರೂಪಾಯಿ ಒಂದು, ಸಾಲಿಡ್ ಆಗಿದೆ. ಇದು ಹಿಂದಿನ ಕಾಲದಲ್ಲಿ ನಾವೆಲ್ಲ ಚಿಕ್ಕವರಾಗಿದ್ದಾಗ ಈ ಥರದ್ದು ಸಿಗ್ತಾಯಿತ್ತು. ಸೊ ಇದು ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ. ಒಂದು ಕಾಲು ಲೀಟ್ರ್ ಇರ್ಬೋದು ಅಲ್ವಾ, ಕಾಲು ಲೀಟ್ರು, ಅರ್ಧ ಲೀಟ್ರು, ಅರ್ಧ ಲೀಟ್ರ್ ಇರ್ಬೋದು ಅನಿಸುತ್ತೆ. ನೀವು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಎಷ್ಟಿದೆ ಇದು ಅಂತ. ನನಗೆ ಗೊತ್ತಿಲ್ಲ ಕಾಲು ಲೀಟ್ರು ಅರ್ಧ ಲೀಟ್ರು ಜಗ್ಗು ಅದು ಅಂತ. ಅಂದರೆ ಬಿಸಿನೀರು ಕುಡಿಯೋಕ್ಕಾಗಲಿ, ನಾನು ಹೇಳ್ದಲ್ಲ ಡಿಟಾಕ್ಸ್ ವಾಟರ್ದು ಕುಡಿಯೋಕ್ಕೆ ಅಂತ, ಅದು ಹೇಳ್ತೀನಿ. ಆ ಡಿಟಾಕ್ಸ್ ವಾಟರ್ದು ಒಂದು ವೀಡಿಯೋ ಮಾಡ್ತೀನಿ. ನಿಜವಾಗ್ಲೂ ಅಷ್ಟೇ, ಎಲ್ಲರಿಗೂ ಹೆಂಗಸರು ಗಂಡಸರು ಅಂತ ಭೇದ ಭಾವ ಇಲ್ಲ. ಆ ಡಿಟಾಕ್ಸ್ ವಾಟರ್ ನೀರು ಕುಡಿಯೋ ಜಾಗದಲ್ಲಿ ಅದನ್ನು ಕುಡ್ಕೊಂಡು ನೀವು ಇದು ಮಾಡಿದ್ರೆ ಎಷ್ಟೋ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ನೋಡಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ. ಸೊ ಇದೊಂದು ತೊಗೊಂಡೆ, ಇದೊಂದು 95 ರೂಪಾಯಿ. ಲಾಸ್ಟ್ ಟೈಮ್ ಒಂದು ತೊಗೊಂಡಿದ್ದೆ, ಅದು ಕಿತ್ತೋಯ್ತು ಹ್ಯಾಂಡ್ಲು. ಈ ಸಲ ಸ್ವಲ್ಪ ಸಾಲಿಡ್ದೇ ತೊಗೊಂಡಿದ್ದೀನಿ, ದೊಡ್ಡದು. ಮನೆಗೆ ಸ್ವಲ್ಪ ಗ್ರಾಸರಿ ತೊಗೊಂಡು ಬಂದೆ. ಅಯ್ಯೋ, ಗ್ರಾಸರಿ ಎಲ್ಲ ಏನು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಲೈಝಾಲು, ಬಿಸ್ಕೆಟ್ಟು ಮತ್ತು ಪೇಸ್ಟು, ಸೋಪು ಅಂತ ಎಲ್ಲರೂ ತರಿಸೋದೆ. ಇದು ನನ್ನ ಮೇಯ್ನ್ ಉದ್ದೇಶ, ಡೈನಿಂಗ್ ಟೇಬಲ್ಲು ಯಾವಾಗ ಮೇಕ್ ಓವರ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡು ನನಗೆ ಒಂದು ಸ್ಪೆಸಿಫಿಕ್ ಆಗಿರೋ ಒಂದು ವಸ್ತು ಬೇಕಾಗಿತ್ತು. ನನ್ನ ಮಗ ಶೂಟ್ ಮಾಡ್ತಿದ್ದಾನೆ, ನಾನು ಇದನ್ನು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ, ನಿಮ್ಗೆ ಏನು ಅನಿಸ್ತು ಈ ಜಗ್ಗು ಅಂತ. ಯಾಕಂದರೆ ನಾನು ಇದು ನಿಮ್ಮ ಪ್ಲಾಸ್ಟಿಕಲ್ಲೂ ಸಿಗುತ್ತೆ, ಇದು ಕಂಪ್ಲೀಟ್ ಗಾಜಿಂದು. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ವಿತ್ ಟ್ಯಾಪ್ ಬರುತ್ತೆ. ನಾನು ಇದ್ರದ್ದೊಂದು ವೀಡಿಯೋ ಮಾಡ್ತೀನಿ ಡಿಟಾಕ್ಸ್ ಡ್ರಿಂಕ್ದು, ನಿಜವಾಗ್ಲೂ ನೀವು ಮಾಡಿಟ್ಕೊಳ್ಳಿ. ಈ ಥರದ್ದು ಆಗಿಲ್ಲ ಅಂದರೆ ನೋಡಿ ಹೇಗಿದೆ ಅಂತ. ಇರಿ ಒಂದು ನಿಮಿಷ, ಅದನ್ನು ನನ್ನ ಮಗ ಶೂಟ್ ಮಾಡ್ತಾಯಿದ್ದಾನೆ. ಸೊ ನಾನು ಅದನ್ನು ಅರೇಂಜ್ ಮಾಡ್ಕೊಳ್ಳಿ. ವಿತ್ ಸ್ಟ್ಯಾಂಡ್ ಸಿಗುತ್ತೆ, ವಿತ್ ಸ್ಟ್ಯಾಂಡ್ ತುಂಬ ಚೆನ್ನಾಗಿದೆ ಇದೆ, ನನಗೆ ತುಂಬ ಇಷ್ಟ. ನೋಡಿ ಈ ಥರ ಬರುತ್ತೆ ಇದು. ಸುಮಾರು ಒಂದು 2ರಿಂದ 3 ಲೀಟ್ರ್ ನೀರು ಇಡಿಸ್ಬೋದು ಅಂತ ಅಂದ್ಕೊಳ್ತೀನಿ. 2 ಲೀಟ್ರ್ ಇಡಿಸ್ಬೋದಲ್ವ, ಫುಲ್ ಗಾಜಿಂದು. ಇದನ್ನು ತುಂಬ ಹುಷಾರಾಗಿ, ಅದು ಸ್ಟ್ಯಾಂಡು ಪರ್ಫೆಕ್ಟಾಗಿ ಅಲ್ಲೇ ಕೂತಿರುತ್ತೆ, ಪರ್ಫೆಕ್ಟಾಗಿ ಅಲ್ಲೇ ಕೂತಿರುತ್ತೆ ನೋಡಿ ಈ ಥರ. ಇದನ್ನು ಇಲ್ಲಾದರೂ ಇಟ್ಕೊಳ್ಬೋದು, ಡೈನಿಂಗಲ್ಲಾದರೂ ಇಟ್ಕೊಳ್ಬೋದು, ಅಥವಾ ಕಿಚನ್ ಸ್ಲ್ಯಾಬ್ ಮೇಲಾದರೂ ಇಟ್ಕೊಳ್ಬೋದು. ಇದರಲ್ಲೇ ನಾನೊಂದು ಡಿಟಾಕ್ಸ್ ವಾಟರ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಇವತ್ತು ಹೆಂಗೋ ಡೈನಿಂಗ್ ಮೇಕ್ ಓವರ್ ಮಾಡ್ತಿದ್ನಲ್ಲ, ಸರಿ ಅದೇ ವೀಡಿಯೋನೇ ಪೋಸ್ಟ್ ಮಾಡೋಣ, ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಕ್ರಾಕರಿದು ತೆಗಿಯೋಕ್ಕಾಗ್ತಾಯಿಲ್ಲ ನೋಡಿ, ಅದನ್ನು ತೆಗಿತಾ ಇದ್ದೀವಿ. ಅದು ಥರ್ಮಾಕೋಲ್ ಹಾಕಿದಾರಲ್ಲ, ಅದು ಹಿಡ್ಕೊಂಬಿಟ್ಟಿದೆ. ಸೊ ಅದಕ್ಕೆ ತುಂಬ ಎಫರ್ಟ್ ಹಾಕಿ ತುಂಬ ಚೆನ್ನಾಗಿದೆ. ಸೊ ಇದು ಎಷ್ಟು 1900 ರೂಪಾಯಿನೋ ಕೊಟ್ಟೆ ಇದಕ್ಕೆ, ಕ್ರಾಕರಿ ಸೆಟ್ಗೆ. ಮತ್ತು ಇದಿದೆಯಲ್ಲ ಆ ನೀರಿಂದು, 850 ರೂಪಾಯಿ ಅದು, 850 ರೂಪಾಯಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ, ಕಿಚನ್ದು ಎಷ್ಟು ಪಾತ್ರೆ ಇದ್ದರೂ ಯೂಸ್ ಮಾಡ್ತೀವಿ ನಾವು. ನಾನೇನು ಮಾಡ್ತೀನಿ ಗೊತ್ತಾ, ಹಳೇದಾಗ್ತಿದ್ದಂಗೆ ಒಂದೆರಡು ವರ್ಷ ಆಗಿದ ತಕ್ಷಣ ನಮ್ಮಮ್ಮ ಮನೇಲಿ ಕೆಲಸದ ಹುಡುಗಿ ಇದ್ದಾರೆ, ಆ ಹುಡುಗಿ ಕೊಟ್ಟು ಕಳಿಸ್ಬಿಡ್ತೀನಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲ್ಲ.